ಅಲ್ಲ, ಸ್ವಲ್ಪ ಮಕ್ಕಳಿಗೆ ಮಗಗೆಲ್ಲ ಕಳೆಗೆಲ್ಲ ಬಂದ್ಬಿಟ್ಟು ವಿಷಯ.
ಈಗ ನಾವು ಶನಿವಾರನೇ ಫಿಕ್ಸ್ ಮಾಡಿದ್ದೆ. ನಿಮ್ ಭಾನುವಾರ ಮೋದಿ ಬರ್ತಾವ್ರೆ,
ಮೋದಿ ಅಂತಂದ್ರೆ ಮಂಗಳೂರು ಎರಡು ಹೋಗ್ಬೇಕು ಅವರು.
ಬಹಿರಂಗ ಸಭೆಯಾ ಇಲ್ಲ? ಇಲ್ಲಿ ಬಂದು ಹೋಯ್ತಾರಲ್ಲ ಈಗ.
ಎರಡು ಮುಗಿಸ್ಕೊಂಡು ಹೋಗ್ತಾರೆ.
ನಾನು ನಾಲ್ಕು ಗಂಟೆಗೆ ಇಲ್ಲಿ.
ಭಾನುವಾರ.
ಅದು ಯಾವ
ಆಯ್ತು, ಈಗ ಬರುವಾಗಲೇ ಮಾಡ್ಸೋ ಬಿಡಪ್ಪ ಅಲ್ಲಿ.
ಒಂದು ರೋಡ್ ಹಾಕ್ದಂಗೆ ಆಗ್ಬಿಡುದು ಅಂತ ಎಲ್ಲ ಒಂದು ರೋಡ್.
ಯಾರು ಬೇಡ ಅಂದ್ರೆ ಯಾರು
ಅದೇ ನಾವೇ ಮಾಡ್ತೀವಿ.
ಅಲ್ಲ, ಯಾರಲ್ವ ಕರೆದಿರ್ಬೇಕು ಕರಿಬೇಕಂತ ಭಾರ ಇಟ್ಕೊಂಡಿಲ್ಲ.
ಹಬ್ಬದ ದಿನ ಎಲ್ಲ ದೇವಸ್ಥಾನ ಇದ್ರಲ್ಲ.
ಬರ್ಲೇಬೇಕು ಅಂತ ಹಠ
ನಾನು ನಾನು ಬರ್ತೀನಿ ಹೇಳಿದ್ನಿ ಅಂತ ನೀವು ಅಂದ್ರಿ.
ಅಂದೆ.
ಇಷ್ಟೇ ನಡೆದ ಅವತ್ತಂದಿಕ್ಕಿಲ್ಲ.
ಹಠ ಮಾಡಿ ತಾವು ಹಠ ಮಾಡಿ ಕರ್ಕೋದ ಅವನು.
ಹಾ, ಇಲ್ಲ, ಬರ್ಲೇಬೇಕು.
ನಾನು ಆಗಲ್ಲ ಅಂತ ನಾನು ಬರ್ಲೇಬೇಕು. ನಾಳೆ ನಾಡ್ದು ಭಾನುವಾರ. ಅದಕ್ಕೆ ಅದಕ್ಕೆ ಅದೇ ಬಸ್ ಗಿಸ್ ಬೇಕಾ, ಹೆಂಗ್ ಬರ್ತೀರಿ ಏನು ಅಂತ ಅದೊಂದು ಭಾನುವಾರಕ್ಕೆ ಅಲ್ಲಿ ಉಂಟೇನೆ.
Basavanagudi circle last, Basavanagudi circle, Chamundeshwari Nagar, Sripad colony ಅವರೆಲ್ಲರೂ ಬಸವನಗುಡಿ ಬರೋದು.
ಬರೀ ನಿಮ್ ಸರ್ಕಲ್ ಅಷ್ಟೇ.
ಕೈ ಮುಖ ಬರ್ಬೋದು.
ಸರ್, ಚುನಾವಣೆ ಹತ್ರ ಬರ್ತಾ ಇದೆ, ಯಾವ ರೀತಿ ತಯಾರಿ ಮಾಡ್ಕೊಳ್ತಾ ಇದ್ದೀರಿ ಸರ್?
ಚುನಾವಣೆ ಇಪ್ಪತ್ತಾರನೇ ತಾರೀಕಿದೆ. ನಮ್ಮ ಅಭ್ಯರ್ಥಿ ಯದುವೀರ್ ರವರು ಇವತ್ತು ಹುಣಸೂರಿನ ಶಾಸಕರು ಹರೀಶ್ ಗೌಡರು ಅವರು ಹುಣಸೂರಿನಲ್ಲಿ ಆರು ಕಡೆ ಆರು ಸಭೆಗಳು ಮಾಡ್ತಿದ್ದಾರೆ. ನಾನು ಇವತ್ತು ಎಚ್ ಡಿ ಕೋಟೆಗೆ ಹೋಗಿ ಬಂದು ಅಲ್ಲಿ ಪ್ರಚಾರ ಮಾಡಿ ಅಲ್ಲಿಂದ ಬಂದು ನಮ್ಮ ಕ್ಷೇತ್ರದಲ್ಲೂ ಕೂಡ ನಮ್ಮ ಮುಖಂಡರುಗಳ ಲೀಡರ್ಗಳ ಜೊತೆ ಚರ್ಚೆ ಮಾಡ್ತಾಯಿದ್ದೀನಿ. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಶುಕ್ರವಾರ ಶನಿವಾರ ಹದಿಮೂರನೇ ತಾರೀಕು ಒಂದು ದಿವಸ ಪ್ರಚಾರ ಮಾಡ್ತಾರೆ. ಹದಿನಾಲ್ಕಕ್ಕೆ ಈ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಹಾರಾಜ ಕಾಲೇಜ್ ಗ್ರೌಂಡ್ಗೆ ಬರ್ತಿದ್ದಾರೆ. ಅಲ್ಲಿಗೆ ಎಲ್ಲ ಜನರು ಬರಬೇಕು ಅಂತೇಳಿ ಆಹ್ವಾನ ಕೊಡ್ತಾಯಿದ್ದೀವಿ. ಲಕ್ಷಾಂತರ ಜನ ಬಂದು ಸೇರ್ತಾರೆ ನರೇಂದ್ರ ಮೋದಿಯವ್ರ ಭಾಷಣ ಕೇಳಲಿಕ್ಕೆ. ಎಲ್ಲರೂ ಈ ಬಾರಿ ಮೋದಿ, ನರೇಂದ್ರ ಮೋದಿ, ಈ ಬಾರಿ ನರೇಂದ್ರ ಮೋದಿ ಅಂತಕ್ಕಂಥ ಒಂದು ಉತ್ಸಾಹ ಎಲ್ಲರೂ ಕೂಡ ತುಂಬ ತುಳುಕ್ತಾ ಇದೆ. ಭಾರತ ದೇಶದ ಅಖಂಡ ಒಂದು ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ಪ್ರಧಾನಿ ನಮ್ಮ ದೇಶದಲ್ಲಿದ್ದಾರೆ. ಬೇರೆ ಬೇರೆ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾಯಿದೆ. ನಮ್ಮ ದೇಶದಲ್ಲಿ ಶಾಂತಿಯುತವಾಗಿ ಭಾಳ ಸೌಹಾರ್ದಯುತವಾಗಿ ರಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಭಾರತ ದೇಶದಲ್ಲಿ ಮಾತ್ರ. ಅಲ್ಪಸಂಖ್ಯಾತರೂ ಕೂಡ ಇಲ್ಲಿ ರಕ್ಷಣೆ ಇದೆ. ಅದೇ ಪಾಕಿಸ್ತಾನದಲ್ಲಿ ಅವರ ರಕ್ಷಣೆ ಇಲ್ಲ. ಅಷ್ಟರ ಮಟ್ಟಿಗೆ ಯುಕ್ರೇನ್ ಇರ್ಬೋದು, ಇರಾನ್ ಇರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಯುದ್ಧಗಳು ನಡೆದು ಸಂಹಾರ ಆಗ್ತಾಯಿದ್ದಾರೆ. ಅಂದ ಆ ರೀತಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿಂಥ ಎಚ್ ಡಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿಯವರು ನರೇಂದ್ರ ಮೋದಿಯವ್ರ ಜೊತೆ, ಅಮಿತ್ ಶಾ ಅವ್ರ ಜೊತೆ ಕೂಡಿ ಮಾತಾಡಿ, ಯಡಿಯೂರಪ್ಪನವರು, ರಾಜ್ಯ ವಿಜಯೇಂದ್ರ ಅವರು, ಎಚ್ ಡಿ ಕುಮಾರಸ್ವಾಮಿಯವರು, ದೇವೇಗೌಡರು ಈ ರಾಜ್ಯದಲ್ಲಿ ಒಟ್ಟಾಗಿ ಭಾರತೀಯ ಜನತಾ ಪಕ್ಷ, ಜೆ ಡಿ ಎಸ್ ಪಕ್ಷ ಒಂದಾಗಬೇಕು ಅಂತೇಳಿ ಪ್ರಧಾನಮಂತ್ರಿಯಿಂದ ಹಿಡಿದು ಎಲ್ಲ ರಾಜ್ಯ ರಾಷ್ಟ್ರದ ನಾಯಕರುಗಳು, ನಮ್ಮ ಜನರು ಕೂಡ ನೂರ ಮೂವತ್ತೈದು ಕ್ಷೇತ್ರ ಗೆದ್ದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಒಂದು ವರ್ಷದಿಂದ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿಲ್ಲ. ಐದು ಕೆ ಜಿ ಕೊಡ್ತಾ ಇರ್ತಕ್ಕ ಅಕ್ಕಿಯೂ ಕೂಡ ನರೇಂದ್ರ ಮೋದಿಯವರೇ ಕೊಡ್ತಾ ಇರ್ತಕ್ಕಂಥದ್ದು. ಜಲ್ ಜೀವನ್ ಮಿಷನ್ದು ಕೂಡ ಕೇಂದ್ರ ಸರ್ಕಾರದ್ದು, ಫಿಫ್ಟೀನ್ ಫೈನಾನ್ಸ್ ಇರ್ಬೋದು, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಅವ್ರೇನು ಮಾಡ್ತಿದ್ದಾರೆ, ಅವ್ರನ್ನ ಮತ್ತೊಮ್ಮೆ ಮೂರನೇ ಅವಧಿಗೆ ಪ್ರಧಾನಿ ಮಾಡಬೇಕು ಅಂತಕ್ಕಂಥದ್ದು ಎಲ್ಲರ ಗುರಿ. ಇವತ್ತು I N D A Congress ಪಕ್ಷದಲ್ಲಿ ಒಗ್ಗಟ್ಟಿಲ್ಲ. ಅವರಿರೋದೇ ಮೂರು ರಾಜ್ಯದಲ್ಲಿ. ಈ ದೇಶದಲ್ಲಿ ಪ್ರಧಾನಿ ಆಗ್ತಕ್ಕಂಥ ಅರ್ಹತೆ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ, I N D A ಪಕ್ಷಕ್ಕಿಲ್ಲ. ಆದ್ದರಿಂದ ಈ ಬಾರಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವ್ರನ್ನ ಪ್ರಧಾನಿ ಮಾಡಬೇಕು ಅಂತಕ್ಕಂಥ ಎಲ್ಲರ ಒಮ್ಮತ ಒಗ್ಗಟ್ಟಿಂದ ಮಾಡ್ತಾಯಿದ್ದೀವಿ.
ಈಗ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಷ್ಟು ದಿನ ಪ್ರಚಾರ ಮಾಡ್ತಾರೆ ಮತ್ತೆ ಯಾರೆಲ್ಲ ಸ್ಟಾರ್ ಪ್ರಚಾರಕರು ಭಾಗವಹಿಸ್ತಾರೆ ಸರ್? ಯಾರು ಸಾಥ್ ಕೊಡ್ತಾರೆ?
ಮೈಸೂರು ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಎಲ್ಲ ಸ್ಟಾರ್ ಪ್ರಚಾರಕರು ಕೂಡ ಬರ್ತಾರೆ, ಮಾಡ್ತಾರೆ. ಮೈಸೂರು ನಗರಕ್ಕೆ ಮಾಡೋದು ಚಾಮುಂಡೇಶ್ವರಿ ಕ್ಷೇತ್ರದವರು ಕೂಡ ಸೇರ್ತಾರೆ. ಅಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ಬರ್ತಾರೆ, ವಿಜಯೇಂದ್ರ ಬರ್ತಾರೆ, ಯಡಿಯೂರಪ್ಪನವ್ರು ಬರ್ತಾರೆ, ನರೇಂದ್ರ ಮೋದಿಯವರು ಬರ್ತಾರೆ, ದೇವೇಗೌಡರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಈಗ ಸಾಕಷ್ಟು ಓಡಾಡ್ತಾ ಇದ್ದೀರಾ, ಸಾಕಷ್ಟು ಆಕ್ಟಿವ್ ಆಗಿದ್ದೀರಾ. ಚಾಮುಂಡೇಶ್ವರಿ ಕ್ಷೇತ್ರದ ದೊಡ್ಡ ಮಟ್ಟದಲ್ಲಿ ಲೀಡ್ ಕೊಡಬೇಕು ಅಂತ ಏನು
ಹೈಯೆಸ್ಟು ಲೀಡ್ ಕೊಡಬೇಕು ಅಂತೇಳಿ ನಮ್ಮ ಕ್ಷೇತ್ರ ಇದ್ರ ಹೆಸರು ಎಲ್ಲರೂ ಕೂಡ ಯತ್ ಯುವರಾಜ ಅವರು ಯಾರಪ್ಪ ನಮ್ಮ ಯದುವೀರ್ ಕೃಷ್ಣದತ್ತ ಮ ಚಾಮರಾಜ ಒಡೆಯರ್ರವರಿಗೆ ಮತ ನೀಡಬೇಕು, ಹೆಚ್ಚಿಗೆ ಮತ ಕೊಡಬೇಕು ಅಂತೇಳಿ ಮತದಾರರು ತೀರ್ಮಾನ ಮಾಡಿದ್ದಾರೆ, ಮುಖಂಡರು ಕೆಲಸ ಮಾಡ್ತಿದ್ದಾರೆ.
ಈಗ ಕಾಂಗ್ರೆಸ್ ಹೇಳ್ತಾರೆ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ವಿ, ಹತ್ತು ತಿಂಗಳು ಯಶಸ್ವಿ ಆಡಳಿತ ನಡೆಸಿ, ಹೀಗಾಗಿ ನಮಗೆ
ಐದು ಗ್ಯಾರಂಟಿ ಕೊಟ್ಟಿದ್ದಕ್ಕೆ ವಿಧಾನಸಭೆಯಲ್ಲಿ ಅಧಿಕಾರ ಕೊಟ್ಟಿದ್ದಾರೆ. ಇದು ದೇಶದ ಚುನಾವಣೆ, ನರೇಂದ್ರ ಮೋದಿಯವ್ರ ಚುನಾವಣೆ, ದೇಶದ ರಕ್ಷಣೆ ಬಗ್ಗೆ ನರೇಂದ್ರ ಮೋದಿಯವರಿಗೆ ಕೊಡ್ತಾರೆ.
ಎಷ್ಟು ಕ್ಷೇತ್ರ ಗೆಲ್ಲೋ ನಿರೀಕ್ಷೆ ಮಾಡಿದೆ, ಎಷ್ಟು ಪ್ಲಾನ್ ಮಾಡಿದೆ ಸರ್?
ಇಪ್ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲೋದೇ ಗುರಿ, ಯಾವುದು ಮೈನಸ್ ಇಲ್ಲ.
ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ ಅವರು.
ಓಕೆ,
ಹಾಸನಲ್ಲಿ ಪ್ರೀತಮ್ ಗೌಡ್ರು
ಪ್ರೀತಮ್ ಗೌಡರು ಹೋಗಿ ಬಂದಿದ್ದಾರೆ, ಮತದಾರರ ಬಳಿಗೆ ಹೋಗಿ ಬಂದಿದ್ದಾರೆ, ಪ್ರಜ್ವಲ್ ಅವರು ಗೆಲ್ತಾರೆ.
ಜೆ ಡಿ ಎಸ್ ಮತ್ತೆ ಬಿಜೆಪಿ ನಾಯಕರ ನಡುವೆ ಯಾವುದೇ ರೀತಿ ಸಮನ್ವಯ ಕೊರತೆ ಇಲ್ಲ ಅಂತ ಅನ್ಸುತ್ತೆ
ಎಲ್ಲೋ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ, ಜೆ ಡಿ ಎಸ್ ಪಕ್ಷ ಪ್ರಥಮ ಬಾರಿಗೆ ಮತದಾರರು ಎಲ್ಲರೂ ಕಾಂಗ್ರೆಸ್ ವಿರುದ್ಧವಾಗಿ ಒಟ್ಟಾಗಿದ್ದಾರೆ, ಒಂದಾಗಿದ್ದಾರೆ.
ಸರ್. ಈ ಮೈ ಈ ಮೈತ್ರಿ ಕೇವಲ ಲೋಕಸಭಾ ಚುನಾವಣೆ ಮಾತ್ರ ಅಥವಾ ಪ್ರತಿ ಮಾಡಬೇಕಂತ
ಬರೀ ಲೋಕಸಭಾ ಚುನಾವಣೆಗೆ ಅಷ್ಟೇ ಅಲ್ಲ, ವಿಧಾನಸಭಾ ಚುನಾವಣೆಗೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಪುರಸಭೆ ಯಾವುದೇ ಇದ್ದರೂ ಕೂಡ ಒಂದೇ ಅಭ್ಯರ್ಥಿ J D S B J P ಪಕ್ಷದಿಂದ ಏಕಪಕ್ಷದ ಚುನಾವಣೆ ನಡೀತದೆ, ಎರಡು ಪಕ್ಷದಿಂದ.
ಎಷ್ಟು ವರ್ಷಗಳ ಎಷ್ಟು ವರ್ಷಗಳ ಅವರಿಗೆ ಮೈತ್ರಿ ಅಂದ್ರೆ ಜೆ
ಪರ್ಮನೆಂಟ್ ಇದು. ನಾವು ಅವರು permanent, B J P J D S in permanent.
J D S ಪಕ್ಷ ಬಿಜೆಪಿ ಜೊತೆ ವಿಲೀನ ಆಗ್ತಾ ಇದೆ ಅಥವಾ ಬರೀ ಮೈತ್ರಿ?
ವಿಲೀನ ಆಗೋ ಪ್ರಶ್ನೆ ಇಲ್ಲ. ಜೆ ಡಿ ಎಸ್ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಂಡೆ ಭಾರತೀಯ ಜನತಾ ಪಕ್ಷ ಕರ್ನಾಟಕದ ಅವರ ಅಸ್ತಿತ್ವ ಉಳಿಸ್ಕೋಬೇಕು, ನಾವು ನಮ್ಮ ಅಸ್ತಿತ್ವ ಉಳಿಸ್ಕೊಂಡು ಇಬ್ಬರು ಅಸ್ತಿತ್ವಗಳನ್ನು ಉಳಿಸ್ಕೊಂಡು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಒಟ್ಟಾಗಿದ್ದೀವಿ.
ಈಗ ಅಲ್ಲ, ಶಾಸಕ ಜಿ ಟಿ ದೇವೇಗೌಡರು ನಿಮ್ಮ ಮನೆಗೆ ಭೇಟಿ ನೀಡಿದ್ರು, ಎಲ್ಲ ವಿಚಾರ ಚರ್ಚೆ ಮಾಡಿದ್ರು ಸರ್.
ಏನು ಕೇಳ್ರಪ್ಪ, ಶಾಸಕರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಎಲೆ ಚುನಾವಣೆ ವಿಚಾರವಾಗಿ ಯದುವೀರು ಮಹಾರಾಜರು ನಮ್ಮ ಬೆಳವಾಡಿಗೆ ಬರೋ ದ ಡೇಟನ್ನು ಫಿಕ್ಸ್ ಮಾಡಲಿಕ್ಕೆ ಬಂದಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಜೆ ಡಿ ಎಸ್ಸು ಕಾರ್ಯಕರ್ತರುಗಳು ಒಂದು ಸಭೆ ಮಾಡಿ B J P J D S ಎರಡೂ ಕೂಡ ಮಹಾರಾಜರು ಬಂದಾಗ ಸ್ವಾಗತ ಮಾಡಿ ನಮ್ಮ ಬೆಳವಾಡಿ ಇರ್ಬೋದು, ಕೂರ್ಗಳ್ಳಿ, ಊಟ್ಗಳ್ಳಿ ಈ ಭಾಗಕ್ಕೆ ಬರುವಾಗ ನಾವೆಲ್ಲ ಎರಡೂ ಪಾರ್ಟಿಯವರು ಸೇರಿ ಒಗ್ಗಟ್ಟಾಗಿ ರಾಜರು ಬಂದಾಗ ಸ್ವಾಗತ ಮಾಡಿ ನಮ್ಮ ಬೆಳವಾಡಿನಲ್ಲಿ ಪಂಚಾಯತಿ ಸರ್ಕಲಲ್ಲಿ ಒಂದು ಸಭೆ ಭಾಷಣ ಮಾಡಲಿಕ್ಕೆ ಒಂದು ಅವ್ರು ಬಂದಂಥ ವೆಹಿಕಲಲ್ಲೇ ಭಾಷಣ ಮಾಡ್ತಾರೆ.
B J P J D S ಆಯೋಜನೆ ಮಾಡಿ
ಅದರಿಂದ ಮುಂದೆ ದೇವಸ್ಥಾನದ ಬಸವನಗುಡಿ ಸರ್ಕಲ್ ಅಂತ ಇದೆ, ಅಲ್ಲೂ ಕೂಡ ಮಹಾರಾಜರು ಭಾಷಣ ಮಾಡ್ತಾರೆ. ಅವ್ರ ಜೊತೆಲಿ ಜಿ ಟಿ ದೇವೇಗೌಡರು ಕ್ಷೇತ್ರದ ಶಾಸಕರು ಜೊತೆಲಿರ್ತಾರೆ. ನಾವು ಜಿಲ್ಲಾ ಪಂಚಾಯತಿ ಮೆಂಬರ್ಗಳು, ತಾಲೂಕು ಪಂಚಾಯತಿ ಮಾಜಿ ಮೆಂಬರ್ಗಳು, ಗ್ರಾಮ ಪಂಚಾಯತಿ ಎಲ್ಲರೂ ಕೂಡ ನಾವು ಕೂಡ ಭಾಗವಹಿಸ್ತೀವಿ. ಊರಿನ ಜನ ಕೂಡ ಎಲ್ಲ ಬೆಳವಾಡಿ ಏನಿದೆ ಉದ್ದಗಲಿಗೂ ಎಲ್ಲರೂ ಕೂಡ ಎರಡು ಜಾಗಕ್ಕೆ ಬಂದು ಎಲ್ಲ ಭಾಗವಹಿಸಿ ನಾವು ಬಿ ಜೆ ಪಿಯವರು ಕೂಡ ಒಗ್ಗಟ್ಟಾಗಿ ಮಾಡಲಿಕ್ಕೆ ಎಲ್ಲ ಸತತ ಪ್ರಯತ್ನ ಮಾಡಲಿಕ್ಕೆ ದೇವೇಗೌಡರು ಇಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆಲ್ಲ ಶಕ್ತಿ ತುಂಬಿದ್ದಾರೆ.
ಬೆಂಬಲ ಬೆಂಬಲ
ಅವ್ರು ಹೇಳ್ದಂಗೆ ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹಗಲು ರಾತ್ರಿ ನಾವು ದುಡ್ದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಹೆಚ್ಚಿನ ಲೀಡ್ ಕೊಡಬೇಕು ಲೀಡ್ ಕೊಡಬೇಕು ಅಂತೇಳಿ ನಾವೆಲ್ಲ ಶಾಸಕರು ಹೇಳ್ದಂಗೆ ಮಾಡ್ತೀವಿ ಅಂತ ನಾನು ಈಗ ಟಿ ವಿನಲ್ಲಿ ನಾನು ಹೇಳಿಕ್ಕೆ ಬಯಸ್ತೀನಿ.
ಹಂಗಾರೆ ಯದುವೀರವ್ರ ದಂಡಯಾತ್ರೆಗೆ ಶಿವಮೂರ್ತಿ ಅಂಡ್ ಟೀಮ್ ರೆಡಿ ಆಗಿದೆಯಾ ಅಂತ?
ಎಲ್ಲ ನಾವೆಲ್ಲ ಲೀಡ್ರುಗಳು ಇರ್ತೀವಲ್ಲ, ಎಲ್ಲರೂ ಟೀಮ್ ರೆಡಿಯಾಗಿದ್ದೀವಿ. ಅವರು ಗೆಲ್ಲಿಸಲಿಕ್ಕೆ ಮಹಾರಾಜನ ಈ ನಮ್ಮ ಕುಮಾರಸ್ವಾಮಿಯವರು ಕೂಡ ಆದೇಶ ಮಾಡಿದ್ದಾರೆ, ಕಾರ್ಯಕರ್ತರ ಸಭೆ ಮಾಡಿದ್ದಾರೆ. ಎಕ್ಸಾಮಿಷನ್ ಗ್ರೌಂಡಲ್ಲಿ ಶಾಸಕರು ನಮ್ಮ ಜಿ ಟಿ ದೇವೇಗೌಡರೆಲ್ಲ ಸೇರಿ ಎಲ್ಲರಿಗೂ ಹೇಳಿದ್ದಾರೆ, ಸದಾ ಸಿದ್ಧವಾಗಿ ನೀವು ಹಗಲು ರಾತ್ರಿ ದುಡ್ದು ಗೆಲ್ಲಿಸ್ಬೇಕು. ನಾವು ಎರಡು ಪಕ್ಷನೂ ಒಂದಾಗಿ ನೆಕ್ಸ್ಟು ಕೂಡ ನಾವು ಒಂದೇ ಜ ಈಗ ನಮ್ಮ ಶಾಸಕರು ಹೇಳ್ದಂಗೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ನಗರಸಭೆ, ಪಟ್ಟಣ ಪಂಚಾಯತಿ, ನೆಕ್ಸ್ಟ್ ಬರೋ ಚುನಾವಣೆಗಳೆಲ್ಲ ನಾವೆಲ್ಲ ನಮ್ಮ ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ J D S B J P ಹೊಂದಾಣಿಕೆಯಿಂದ ನಾವು ಹೋಗ್ತೀವಿ ಅಂತ ನಾವು ದೇವೇಗೌಡರು ಹೇಳ್ದಂಗೆ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತೀವಿ.
ಎಲ್ಲ ಬಿಜೆಪಿ ನಾಯಕರು ವಿಶ್ವಾಸಕ್ಕೆ ತಗೊಳ್ಕೊಳ್ತಾ ತೆಗೆದುಕೊಳ್ತಾ ಇದ್ದಾರೆ, ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮಗೆ.
ಓ ಎಲ್ಲ ಬಿ ಜೆ ಎಲ್ಲರೂ ಕೂಡ ಮಾಡ್ತಾಯಿದ್ದಾರೆ. J D S B J ಪಿನಲ್ಲಿ ಏನು ಇದಿಲ್ಲ, ಒಗ್ಗಟ್ಟಾಗಿ ಮಾಡ್ತಾಯಿದ್ದೀವಿ.
ಅಂದರೆ ಸರ್, ಈಗ ಯುಗಾದಿ ಹಬ್ಬದ ಟೈಮ್ನಲ್ಲಿ ನೀರಿನ ಸಮಸ್ಯೆ ಆದಾಗ ನೀರಿನ ವ್ಯವಸ್ಥೆ ಮಾಡಿಕೊಟ್ರೆ ಎಲ್ಲ ಹೇಳ್ತಾ ಇದ್ದಾರೆ, ಶಿವಣ್ಣ ಇರೋವತ್ತು ನೀರ ನೀರಿನ ಪೂರೈಕೆ ಆಯಿತು, ಹಬ್ಬ ಮಾಡಿದ್ವಿ.
ಅಯ್ಯೋ, ಈ ನಗರಸಭೆಯವರು ಕೇರ್ಲೆಸ್ ಮಾಡಿದ್ರು. ಹದಿನಾಲ್ಕು ಹದಿನೈದು ದಿವಸದಿಂದ ನೀರು ಬಂದಿತ್ತಿಲ್ಲ. ನಾವು ಶಾಸಕರು ಕೂಡ ಗಮನಕ್ಕೆ ತಂದಿದ್ದು, ಈಗ ಸರಿಪಡಿಸಿದ್ದಾರೆ. ಈಗ ಏನು ತೊಂದರೆ ಇಲ್ಲ. ಅವತ್ತು ಕೂಡ ನೀರಿಲ್ಲದೆ ದೇಶದಿಂದ ಹಬ್ಬ ಮಾಡಲಿಕ್ಕೆ ತೊಂದರೆ ಆಗಿತ್ತು. ನಾನೇ ಒಂದು ಇಪ್ಪತ್ತು ಇಪ್ಪತ್ತೈದು ಟ್ರ್ಯಾಕ್ಟರ್ ನೀರು ಹೊಡೆಸು ಎಲ್ಲರೂ ಅವತ್ತಿನ ದಿವಸ ಹಬ್ಬ ಮಾಡಿಸಿದ್ವಿ. ಈಗೆಲ್ಲ ಸರಿಪಡಿಸಿದ್ದಾರೆ. ಶಾಸಕರು ಫೋನ್ ಮಾಡಿ ಹೇಳಿ.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ News twelve Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.